ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಾರ್ನಿಂಗೇನೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಇನ್ನೂ ತಿಂಡಿ ಮಾಡಿರಲಿಲ್ಲ, ಜಸ್ಟ್ ಇವಾಗ ತಿಂಡಿ ಅಂದರೆ ಮಾಡಿಟ್ಟಿದ್ದೆ, ತಿಂದಿರಲಿಲ್ಲ. ಇವಾಗ ತಿನ್ನಬೇಕಾಗಿತ್ತು. ಇನ್ನೇನು ಸರ್ವ್ ಮಾಡೋ ಟೈಮಲ್ಲಿ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ತಿಂಡಿ ಏನಪ್ಪ ಅಂತಂದರೆ ಸಿಂಪಲಾಗಿ ಲೈಟಾಗಿ ಮಶ್ರೂಮ್ ರೈಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹೆವಿಯಾಗಿ ಮಸಾಲ ಥರ ಏನಿಲ್ಲ, ಸಿಂಪಲ್ ಅಂದರೆ ಸಿಂಪಲ್ ಅಂತಲೇ ಹೇಳ್ಬೋದು. ಮಶ್ರೂಮ್ ಇತ್ತು, ಹಾಗೆ ಮಶ್ರೂಮ್ ರೈಸ್ ಮಾಡ್ಕೋಣ ಅಂತ ಮಾಡ್ಕೊತಾ ಇದ್ದೀನಿ. ಮನೆಯಲ್ಲಿ ರೈಸ್ ಐಟಮ್ ಅಂತಂದರೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನೋವಂಥ ಐಟಮ್ ಅಂತಲೇ ಹೇಳ್ಬೋದು. ಹಾಗಾಗಿ ಮಶ್ರೂಮು ಈ ಥರ ಪನ್ನೀರು ಏನೇ ಮಾಡಿಕೊಟ್ರು ಕೂಡ ಬೇಡ ಅನ್ನಲ್ಲ ಯಾರನ್ನು. ಅದೇ ತಿಂಡಿ ಮಾಡಿ ಹಾಗೆ ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಫ್ಯಾಮಿಲಿ ಎಲ್ಲರೂ ಕೂಡ ತಿಂದ್ವಿ. ತಿಂಡಿ ಮುಗಿಸ್ಕೊಂಡಿದ ನಂತರ ನೆಕ್ಸ್ಟು ಕಾಫಿ ಬೇಕು ಹಸ್ಬೆಂಡ್ಗೆ. ತಿಂಡಿ ಆದಮೇಲೆ ಅವ್ರಿಗೆ ಕಾಫಿ ಮಾಡ್ಕೊಳ್ಳೋಣ ಅಂತ ಹಾಗೆ ಪಕ್ಕದಲ್ಲಿ ಹಾಲು ಕೂಡ ಇಟ್ಟಿದ್ದೆ, ಅದು ಕೂಡ ಕಾದಿತ್ತು. ನಾನು ನೆಕ್ಸ್ಟು ಕಾಫಿ ಕೂಡ ಮಾಡಿಕೊಡ್ತಾಯಿದ್ದೀನಿ ಹಸ್ಬೆಂಡ್ಗೆ. ಇದೆಲ್ಲ ಮುಗಿಸ್ಕೊಂಡು ಹಾಗೆ ನೆಕ್ಸ್ಟು ಸ್ವಲ್ಪ ಕೆಲಸಗಳು ಇತ್ತು ಬೇರೆದೆಲ್ಲ, ಅದು ಕೂಡ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಇದು ಮುಗಿಸ್ಕೊತಾ ಇದ್ದೀನಿ. ಹಸ್ಬೆಂಡು ತಿಂಡಿ ತಿಂದು ಅವರು ಆಫೀಸ್ಗೆ ಹೊರಟ್ಬಿಟ್ರೆ ಮತ್ತು ನನಗೆ ಬೇರೆ ಕೆಲಸಗಳೆಲ್ಲ ಮಾಡ್ಕೊಳೋದಕ್ಕೆ ಈಸಿ ಆಗುತ್ತೆ. ಹಾಗೆ ಇವಾಗ ಏನು ಮಾಡಿದ್ವಿ ಅಂದರೆ ಹಿಂದಿನ ದಿನ ಈವ್ನಿಂಗ್ ಹಂಗೆ ಹೋಗಿದ್ವಿ. ಬರೋಷ್ಟರಲ್ಲೇ ನೈಟ್ ಆಗಿತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಗ್ರೋಸರೀಸ್ ಎಲ್ಲ ಈ ಸಲ ಜಾಸ್ತಿನೇ ಬೇಕಾಗಿತ್ತು, ಒಂದೇ ಸಲ ಎಲ್ಲ ತಂದುಬಿಟ್ಟಿದ್ದೀನಿ ಈ ಸಲ. ಸ್ವಲ್ಪ ಇವಾಗ ಹೆವಿನೇ ಆಯ್ತು ಈ ಸಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಕಂಪ್ಲೀಟಾಗಿ ಎಲ್ಲ ಸ್ವಲ್ಪ ಖಾಲಿನೇ ಆಗಿಬಿಟ್ಟಿತ್ತು, ಪ್ರತಿಯೊಂದು ಕೂಡ ಬೇಕಾಗಿತ್ತು. ಎಲ್ಲ ಸ್ಟಾಕ್ ಇಟ್ಕೊಂಬೋಣ ಅಂತ ಅಂದ್ಬಿಟ್ಟು ಹೋಗಿ ಈವ್ನಿಂಗು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಹಸ್ಬೆಂಡು ನಾನು ಮಕ್ಕಳೆಲ್ಲ ಹೋಗ್ಬಿಟ್ಟು ಅದನ್ನು ಎತ್ತಿಟ್ಟಿರಲಿಲ್ಲ, ಹಾಗೆ ಚೀಲದಲ್ಲಿ ಹಾಗೆ ಇಟ್ಬಿಟ್ಟಿದ್ದೆ. ಬೆಳಗ್ಗೆಲ್ಲ ಎತ್ತಿಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು. ಇನ್ನು ನೈಟ್ ಬಂದು ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತಲ್ವ, ಹಾಗಾಗಿ ಏನು ಕೂಡ ಟಚ್ ಮಾಡಿಲ್ಲ. ಈಗ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಈಗ ನಿಧಾನವಾಗಿ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತೆಲ್ಲ ನೀಟಾಗಿ ಚೆಕ್ ಮಾಡಿಕೊಂಡು ಎಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಕ್ಲೀನಿಂಗ್ ಪರ್ಪಸ್ಗೇನೆಲ್ಲ ಬೇಕಲ್ವ, ಅದೆಲ್ಲ ಒಂದು ಕಡೆ ಇಟ್ಕೊಂಡು, ಹಾಗೆ ಗ್ರೋಸರೀಸು ಅಡುಗೆ ಮನೆಗೆ ಏನೆಲ್ಲ ಇಟ್ಕೋಬೇಕಲ್ಲ ಅದನ್ನೆಲ್ಲ ಒಂದು ಕಡೆ ಇಟ್ಕೋಣ ಅಂತ ಅಂದ್ಬಿಟ್ಟು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಅದನ್ನೆಲ್ಲ ಮತ್ತೆ ಎತ್ತಿಕ್ಬಿಟ್ಟು ನೆಕ್ಸ್ಟ್ ಇವಾಗ ನಾನು ಇದನ್ನೆಲ್ಲ ಬಾಕ್ಸ್ಗೆ ಹಾಕೊಂಡೋಗಿ ಇನ್ನೂ ಸ್ವಲ್ಪ ಜಾರ್ಗಳಲ್ಲೇನಿದೆ ಇನ್ನೂ ಸ್ವಲ್ಪ ಸ್ವಲ್ಪ ಇತ್ತು. ಇವಾಗ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಒಂದೇ ಸಲ ಎತ್ತಿಟ್ಕೊಂಬಿಡೋಣ, ಇವಾಗ ಮತ್ತೆ ಎಲ್ಲ ಸುರಿದು ಬಿಡೋದು ಬೇಡ ಅಂತ ಅಂದ್ಬಿಟ್ಟು ಈ ರೀತಿ ಒಂದು ಸ್ಟೀಲ್ ಬಾಕ್ಸಲ್ಲಿ ನಾನು ಮಿಕ್ಕಿದ್ದೇನಾದರೂ ಎಕ್ಸ್ಟ್ರಾ ಏನಾದರೂ ಇದ್ದರೆ ಈ ಥರ ಇಟ್ಕೊಂಡಿರ್ತೀನಿ. ಅದೇ ಬಾಕ್ಸಲ್ಲೆಲ್ಲ ಎತ್ತಿಟ್ಬಿಡೋಣ. ಮತ್ತು ಹಾಗೆ ಒಂದೊಂದೇ ವಾಶ್ ಮಾಡಿಕೊಂಡು ಯಾವ್ದಾದ್ರು ಖಾಲಿ ಆಗಿದೆಯೋ ಅವಾಗ ರೀಫಿಲ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಹಾಗೆ ಎತ್ತಿಕ್ತಾಯಿನಿ. ಯಾವುದೂ ಕೂಡ ಜಾರಿಗೆ ನಾನು ಇಲ್ಲಿ ರೀಫಿಲ್ ಮಾಡ್ಕೊತಾ ಇಲ್ಲ. ಇನ್ನೂ ಎಲ್ಲ ಸ್ವಲ್ಪ ಸ್ವಲ್ಪ ಹಾಗೆ ಇತ್ತು. ಹಾಗೆ ವಾಶ್ ಮಾಡಿದ್ರೆ ನಾನು ರೀಫಿಲ್ ಮಾಡ್ಕೊಳೋದಕ್ಕೆ ಹೋಗಲ್ಲ, ಹಾಗಾಗಿ ಎತ್ತಿಟ್ಬಿಡೋಣ, ಒಂದೊಂದೇ ಯಾವ್ದು ಖಾಲಿ ಆಗುತ್ತೋ ವಾಶ್ ಮಾಡಿ ರೀಫಿಲ್ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಒಂದೇ ಸಲ ಎಲ್ಲ ಕೂಡ ಸ್ಟೀಲ್ ಬಾಕ್ಸ್ ಹಾಕಿ ಇಟ್ಟಿದ್ದೀನಿ. ಫೈನಲಿ ಎಲ್ಲನೂ ಕೂಡ ಸಾರ್ಟ್ ಔಟ್ ಮಾಡಿದ್ದಾಯಿತು. ಇದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ನನ್ನ ಮಕ್ಕಳಂತೂ ಈ ನಡುವೆ ಪಿಜ್ಜಾ ಕೇಳ್ತಾನೆ ಇರ್ತಾರೆ. ಯಾಕೆಂದರೆ ಒಂದು 2-3 ಟೈಮ್ಸ್ ಏನೋ ಮಾಡಿಕೊಟ್ಟಿದ್ದೆ ಮನೆಯಲ್ಲಿ, ತುಂಬಾ ಇಷ್ಟಪಟ್ಟಿದ್ದರು. ಹಾಗಾಗಿ ಮಾಡಿಕೊಡು ಮಾಡಿಕೊಡು ಅಂತ ಕೇಳ್ತಾನೆ ಇರ್ತಾರೆ. ಈಗ ಮಾಡ್ಕೋಣ ಅವ್ರಿಗೋಸ್ಕರ ಅಂತ ಅಂದ್ಬಿಟ್ಟು ಇಲ್ಲಿ ಪಿಜ್ಜಾ ಮಾಡ್ತಾಯಿದ್ದೀನಿ. ಸಿಂಪಲ್ಲು, ಸಖತ್ ಟೇಸ್ಟಿಯಾಗಿರುತ್ತೆ. ಮಕ್ಕಳಂತೂ ಹೊರಗಡೆ ಹೋದಾಗ ಪಿಜ್ಜಾ ಬೇಕು ಅಂತ ಕೇಳೋದೇ ಇಲ್ಲ, ಯಾಕಂದರೆ ಮನೇಲೇ ಮಾಡ್ಕೊಡ್ತಾರೆ, ಅದರಿಂದ ಅವ್ರಿಗೆ ಇಷ್ಟನೂ ಆಗಲ್ಲ ಹೊರಗಡೆದು, ಮನೆಯಲ್ಲೇ ತಿಂತಾ ಇರ್ತಾರೆ. ಹಾಗಾಗಿ 1-2-3 ಟೈಮ್ಸ್ ಮಾಡಿದ್ದೆ. ನಾನು ಫಸ್ಟಿಂದ ಏನು ಈ ಥರ ಪಿಜ್ಜಾ ಬರ್ಗರ್ ಅದನ್ನೆಲ್ಲ ಏನು ಮಾಡ್ತಿರ್ಲಿಲ್ಲ, ಇಷ್ಟಪಟ್ಟು ಏನು ತಿಂತಿರ್ಲಿಲ್ಲ, ಯಾವತ್ತೂ ತಿಂದಿರಲಿಲ್ಲ. ರೀಸೆಂಟಾಗೆ ನಾನು ತಿಂದಿದ್ದು. ಇವಾಗ ಮಕ್ಕಳು ಎಲ್ಲರೂ ಕೂಡ ಫಾಸ್ಟ್ ಫುಡ್ಗೆ, ಈ ಜಂಕ್ ಫುಡ್ಗೆ ಅಡಿಕ್ಟ್ ಆಗಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ, ಪ್ರತಿಯೊಂದನ್ನು ಕೂಡ ಅವರು ಕೇಳ್ತಾರೆ. ಹಾಗಾಗಿ ಮನೆಯಲ್ಲೇ ಮಾಡ್ಕೋಣ ಅಂತ ಮಾಡಿಕೊಡ್ತಾ ಇದ್ದೀನಿ. ನನ್ನ ಮಗನಿಗಂತೂ ಇಷ್ಟ ಆಗುತ್ತೆ, ಹಾಗಾಗಿ ಮಾಡ್ಕೋಣ ಅಂತ. ಸಿಂಪಲ್ಲು. ಇದು ಬಂದುಬಿಟ್ಟು ಇಲ್ಲಿ ಬೇಸ್ ಬಂದುಬಿಟ್ಟು ಏನಿದೆಯಲ್ವ, ಚಪಾತಿ ಹಿಟ್ಟಿದೆ, ಅದನ್ನು ತೊಗೊಂಡು ಈ ರೀತಿ ಸ್ವಲ್ಪ ಮಂದವಾಗಿ ಲಟ್ಸ್ಕೊಂಡಿದ್ದೀನಿ ಅಷ್ಟೇ. ಸೇಮ್ ಚಪಾತಿ ಮಾಡೋದಕ್ಕೆ ನೀವು ಯಾವ ರೀತಿ ಲಟ್ಸ್ಕೊತೀರಲ್ವ, ಚಪಾತಿ ಹಿಟ್ಟನ್ನ ಕಲಸಿಟ್ಟಿರ್ತೀರಲ್ವ, ಅದೇ ಚಪಾತಿ ಹಿಟ್ಟನ್ನ ಲಟ್ಸ್ಕೊಬಿಟ್ಟು ಇದಕ್ಕೆ ಟೊಮೆಟೊ ಕೆಚಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ, ಒಂಚೂರು ಗರಂ ಮಸಾಲೆ ಇಷ್ಟು ಮಿಕ್ಸ್ ಮಾಡಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ನೀವು ಪಿಜ್ಜಾ ಸಾಸು ಕೂಡ ಹಾಕೊಬೋದು, ಚೆನ್ನಾಗಿರುತ್ತೆ. ಬಟ್ ನಾನು ಅದನ್ನು ಇನ್ಸ್ಟೆಂಟಾಗೂ ಕೂಡ ಮಾಡ್ಕೊಳಕ್ಕೆ ಹೋಗಲ್ಲ, ಹಾಗೆ ಮಾಡಿ ಕೂಡ ಇಟ್ಕೊಳಲ್ಲ, ಜಸ್ಟ್ ಈ ಥರ ಸಿಂಪಲಾಗಿ ಮಾಡ್ಕೊಡ್ತೀನಿ. ಇಷ್ಟನ್ನು ಸ್ಪ್ರೆಡ್ ಮಾಡಿಬಿಟ್ಟು ಚೀಸ್ನ ಹಾಕ್ಕೊತಾಯಿನಿ. ಚೀಸ್ನ ಆರಾಮಾಗಿ ಮಕ್ಕಳಿಗೆ ಕೊಡಿ, ಇದೇನು ಅನ್ಹೆಲ್ತಿ ಆ ಥರ ಏನೂ ಇಲ್ಲ, ಇದು ಕೂಡ ಹೆಲ್ತಿನೇ, ಆರಾಮಾಗಿ ಕೊಡ್ಬೋದು. ಇದರಲ್ಲೂ ಪ್ರೋಟೀನ್ ಎಲ್ಲ ಕೂಡ ನಮಗೆ ಸಿಗ್ತದೆ. ಇದೇನು ನೀವು ಸ್ಕಿಪ್ ಮಾಡಬೇಕು ಅಂತ ಏನಿಲ್ಲ, ಬಟ್ ಚೆನ್ನಾಗಿರೋದು ತೊಗೊಳ್ಳಿ ಅಷ್ಟೇ ಹೇಳ್ತೀನಿ. ಹಾಗೆ ಇದಕ್ಕೆ ಸಣ್ಣ ಸಣ್ಣದಾಗಿ ಈರುಳ್ಳಿ ಮತ್ತು ಹಾಗೆ ಕ್ಯಾಪ್ಸಿಕಮ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ಮಗ ಇವಾಗ ಪಿಜ್ಜಾ ಮಾಡ್ತಾಯಿನಿ ಅಂದರೆ ಸಾಕು, ಸ್ವಲ್ಪ ಹೆಲ್ಪ್ ಮಾಡು ಅಂತಂದರೆ ಮಾಡ್ತಾನೆ. ಸ್ವೀಟ್ ಕಾರ್ನ್ ಎಲ್ಲ ಅವನೇ ಬಿಡಿಸಿ ಕೊಟ್ಟಿದ್ದ, ಬಿಡಿಸ್ಕೊಡು ಇದನ್ನೆಲ್ಲ ಮಾಡ್ತೀನಿ ಅಂತ ಅಂದಾಗ ಅವನೇ ಬಿಡಿಸ್ಕೊಡ್ತಿದ್ದ. ಹಾಗೆ ಅದನ್ನೇ ಹಾಕ್ಕೊತಾಯಿನಿ. ಮಕ್ಕಳಿಗೆ ಈ ಸ್ವೀಟ್ ಕಾರ್ನು, ಪನ್ನೀರು ಈ ಥರದ್ದೆಲ್ಲ ಇಷ್ಟ ಆಗ್ತದೆ. ಅವ್ರಿಗೆ ಯಾವ ವೆಜಿಟೇಬಲ್ಸ್ ಇಷ್ಟ ಆಗುತ್ತೋ ಆ ವೆಜಿಟೇಬಲ್ಸ್ನ ನೀವು ಇದನ್ನು ಇಲ್ಲಿ ಟಾಪಿಂಗ್ಸ್ಗೆ ಏನೇನು ಬೇಕೋ ಹಾಕೋಬೋದು. ನಮ್ಮ ಮನೇಲಿ ಪನ್ನೀರು ಸ್ವೀಟ್ ಕಾರ್ನ್ ಅಂದರೆ ಸಖತ್ ಇಷ್ಟ ಇಬ್ಬರು ಮಕ್ಕಳು ಕೂಡ. ಹಾಗಾಗಿ ನಾನು ಇಲ್ಲಿ ಸ್ವೀಟ್ ಕಾರ್ನು ಪನ್ನೀರ್ ಎರಡೂ ಕೂಡ ಯೂಸ್ ಮಾಡ್ತಾಯಿನಿ. ಮಶ್ರೂಮ್ ಕೂಡ ಇತ್ತು ಮನೆಯಲ್ಲಿ, ಬಟ್ ಟಾಪಿಂಗ್ಸ್ ಜಾಸ್ತಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಮಶ್ರೂಮ್ನ ಸ್ಕಿಪ್ ಮಾಡಿದೆ, ಅದನ್ನು ಕೂಡ ಹಾಕೋಬೋದು. ಆದಷ್ಟು ಈ ರೀತಿ ಮಿಕ್ಸ್ ವೆಜ್ ಪಿಜ್ಜಾ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ಆದಷ್ಟು ಮಾಡಿಕೊಡಿ ಅಂತ ಹೇಳ್ತೀನಿ. ಈ ಥರ ಮನೇಲೇ ಮಾಡ್ಕೊಡೋದ್ರಿಂದ ಹೊರಗಡೆ ಹೋದಾಗ ಕೇಳಲ್ಲ, ಹಠ ಮಾಡಲ್ಲ ಬೇಕೇ ಬೇಕು ಅಂತ. ಯಾಕಂದರೆ ಮನೇಲಿ ತಿಂತಾ ಇರ್ತಾರಲ್ವ, ಹೊರಗಡೆ ಹೋದಾಗ ಅವಾಯ್ಡ್ ಮಾಡ್ತಾ ಇರ್ತಾರೆ ಕೇಳೋದು. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಒಂದು ಲೇಯರ್ ನಾನು ಬಂದುಬಿಟ್ಟು ಸ್ಲೈಸ್ ಚೀಸ್ ಏನಿತ್ತಲ್ವ ಅದನ್ನು ಫಸ್ಟ್ ಹಾಕ್ಕೊಂಡಿದ್ದೆ, ಮತ್ತು ಮೇಲೇನೂ ಕೂಡ ಲೇಯರ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಹಾಕ್ಕೊಂಡಾಗ. ಹಾಗೆ ನಾನು ಇದನ್ನು ಸ್ವಲ್ಪ ಚೀಸ್ ಬಂದುಬಿಟ್ಟು ಇವಾಗ ಪಿಜ್ಜಾಗೆಲ್ಲ ಹಾಕೋವಂಥದ್ದು ಬರ್ತದೆ, ಬಟ್ ನಾನು ಬೇರೆ ಏನಕ್ಕೋ ತಂದಿದ್ದೆ, ಅದೇ ಇತ್ತು ಅಂದ್ಬಿಟ್ಟು ಈ ರೀತಿ ಗ್ರೇಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಯಾವ್ದು ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. ಇದನ್ನು ನಾನು ಒಂದು 2 ಸಲ ಏನೋ ಸ್ಟೀಮ್ ಮಾಡ್ಕೊಂಡಿದ್ದೆ. ಅಂದರೆ ಸ್ಟೀಮ್ ಅಂತಂದರೆ ನೀರು ಹಾಕಿ ಅಲ್ಲ, ಅದು ಬೇರೆ ಥರನೇ ತೋರಿಸ್ತೀನಿ ಯಾವಾಗಲಾದರೂ. ಬಟ್ ಇವಾಗ ಮೊನ್ನೆ ಒಂದು 2 ಸಲ ನಾನು ತವಾ ಮೇಲೇ ಈ ಥರ ಕುಕ್ ಮಾಡ್ಕೊತಾ ಇದ್ದೀನಿ. ಎರಡು ಕೂಡ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಟೇಸ್ಟ್ ಅಂತಲೇ ಹೇಳ್ಬೋದು. ಈ ಸಲ ನಾನು ಕೂಡ ತವಾ ಮೇಲೇ ಮಾಡಿಕೊಂಡು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅಂದರೆ ಅದು ಎತ್ಕೊಂಡು ಹಂಚ್ ಮೇಲೆ ಹಾಕೋಕೆ ಹೋದಾಗ ಸ್ವಲ್ಪ ಶೇಪ್ ಕೆಟ್ಟೋಗ್ಬಿಡ್ತು. ಹಂಚ್ ಮೇಲೆ ಇಟ್ಕೊಂಡೆ ನಾನು ಸ್ಪ್ರೆಡ್ ಮಾಡಬೇಕಾಗಿತ್ತು, ನಾನು ಇಲ್ಲೇ ಮಾಡ್ಕೊಬಿಟ್ಟೆ. ಅಷ್ಟು ಬಿಟ್ಟರೆ ಅದರ್ವೈಸ್ ಎಲ್ಲ ಕೂಡ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಬಟ್ ಇದು ತವಾ ಮೇಲೆ ಮಾಡೋದಕ್ಕಿಂತ ಬೇಕ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡ್ಕೊಂಡಿದ್ದೆ, ಬಟ್ ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ನಾನು ಡೀಟೇಲಾಗಿ ವೀಡಿಯೋನ ತೋರಿಸ್ತೀನಿ. ಈ ಸಲ ನನಗೆ ಅಷ್ಟೊಂದು ಡೀಟೇಲಾಗಿ ವೀಡಿಯೋ ತೋರ್ಸೋಕ್ಕಾಗಲಿಲ್ಲ. ಹಾಗೆ ಇವತ್ತಿನ ವ್ಲಾಗ್ ಇದಾಗಿತ್ತು. Thank you for watching.